ಭಕ್ತಿಯ ಭಾಷೆ. ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯ ಅಂಚಿನಲ್ಲಿ ಜನರಿಲ್ಲದ ಶಿಥಿಲಗೊಂಡ ಒಂದು ಹಳೆಯ ಶಿವಾಲಯವಿತ್ತು. ಹಗಲೆಲ್ಲ ಅಲ್ಲಿ ನೀರವ ಮೌನ. ಆದರೆ ಪ್ರತಿದಿನ ಸೂರ್ಯ ಮುಳುಗುತ್ತಿದ್ದಂತೆ ಅಲ್ಲಿ ಒಂದು ಸಣ್ಣ ಹಣತೆಯ ಬೆಳಕು ಮಾತ್ರ ಮಿನುಗುತ್ತಿತ್ತು. ಆ ದೀಪವನ್ನು ಹಚ್ಚುವವಳು ಆ ಊರಿನ ಒಬ್ಬ ಮೂಕ ಬಾಲಕಿ. ಅವಳಿಗೆ ಮಾತು ಬರುತ್ತಿರಲಿಲ್ಲ. ಆದರೆ ಅವಳ ಮೌನದಲ್ಲಿ ಶಿವನ ಮೇಲಿದ್ದ ಅಚಲ ಭಕ್ತಿ ಅಡಗಿತ್ತು. ಒಂದು ದಿನ ಆಕಾಶಕ್ಕೆ ಕಾರ್ಮೋಡ ಕವಿದವು. ಭೀಕರ ಗಾಳಿ, ಮಿಂಚು ಮತ್ತು ಗುಡುಗಿನೊಂದಿಗೆ ಮಳೆ ಸುರಿಯತೊಡಗಿತು. ಗ್ರಾಮಸ್ಥರು ಭಯದಿಂದ ಮನೆಯೊಳಗೆ ಅಡಗಿದರು. ಇಂತಹ ಪ್ರಳಯದಂತಹ ಮಳೆಯಲ್ಲಿ ಆ ದೇವಸ್ಥಾನದ ದೀಪ ಹಚ್ಚಲು ಸಾಧ್ಯವಿಲ್ಲ. ಈ ಅನಿವಾರ್ಯತೆಯನ್ನು ಆ ದೇವರೂ ಕ್ಷಮಿಸುತ್ತಾನೆ ಎಂದುಕೊಂಡರು. ಆದರೆ ಬಾಲಕಿ ಬದ್ಧಳಾಗಿದ್ದಳು. ಮಳೆಯಲ್ಲಿ ತೊಯ್ದು ಹೋದ ಅವಳು ನಡುಗುವ ಕೈಗಳಿಂದ ದೀಪವನ್ನು ಹಚ್ಚಲು ಪ್ರಯತ್ನಿಸಿದಳು. ಒಮ್ಮೆ ಗಾಳಿ ದೀಪವನ್ನು ಆರಿಸಿತು. ಎರಡನೇ ಬಾರಿ ಹಚ್ಚಿದಾಗ ಮಳೆ ಹನಿಗಳು ದೀಪದ ಬತ್ತಿಯನ್ನು ಆರಿಸಿದವು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ಆದರೂ ಅವಳು ಧೃತಿಗೆಡಲಿಲ್ಲ. ತನ್ನ ಸೆರಗನ್ನೇ ದೀಪಕ್ಕೆ ಅಡ್ಡವಾಗಿ ಹಿಡಿದು, ಹೇ ದೇವನೇ, ನಿನ್ನ ಜ್ಯೋತಿ ಬೆಳಗಲೇಬೇಕು ಎಂಬ ಹಠದಿಂದ ಮೌನವಾಗಿ ಬೇಡಿದಳು. ಅವಳ ಆ ನಿಷ್ಕಲ್ಮಶ ಹಠಕ್ಕೆ ಸ್ವತಃ ಕೈಲಾಸವೇ ನಡುಗಿತು. ಮರುಕ್ಷಣವೇ ಅದ್ಭುತವೊಂದು ಸಂಭವಿಸಿತು. ಮಳೆ, ಗಾಳಿ ಇದ್ದಕ್ಕಿದ್ದಂತೆ ಸ್ತಬ್ಧವಾದವು. ಗರ್ಭಗುಡಿಯ ಶಿವಲಿಂಗದಿಂದ ಪ್ರಕಾಶಮಾನವಾದ ಒಂದು ದಿವ್ಯ ಜ್ಯೋತಿ ತಾನಾಗಿಯೇ ಪ್ರಜ್ವಲಿಸಿತು. ದೇವಸ್ಥಾನದ ಮೂಲೆ ಮೂಲೆಗಳು ಬೆಳ್ಳನೆಯ ಬೆಳಕಿನಿಂದ ತುಂಬಿ ಹೋದವು. ಆಗ ಶಿವಾಲಯದಲ್ಲಿ ಗಂಭೀರವಾದ ಶಿವನ ಧ್ವನಿ ಅನುರಣಿಸಿತು. ಮಗಳೇ, ಮಾತಿಲ್ಲದ ನಿನ್ನ ಭಕ್ತಿಯೇ ಇಂದು ನನ್ನನ್ನು ಮಾತನಾಡಿಸಿತು. ಆಡಂಬರದ ಮಂತ್ರಗಳಿಗಿಂತ ನಿನ್ನ ಅಚಲವಾದ ವಿಶ್ವಾಸವೇ ನನಗೆ ಪ್ರಿಯ. ಆ ಬಾಲಕಿಯ ಕೈಯಲ್ಲಿದ್ದ ಪುಟ್ಟ ಹಣತೆಯ ಬೆಳಕು ಶಿವಲಿಂಗದ ಮಹಾಜ್ಯೋತಿಯಲ್ಲಿ ಲೀನವಾಯಿತು. ದೇವರಿಗೆ ಬೇಕಿರುವುದು ಶಬ್ದಗಳ ಭಾಷೆಯಲ್ಲ, ಹೃದಯದ ಭಕ್ತಿ ಮಾತ್ರ.